ಆದ್ರೆ ನಂಗೆ ಒಂದೇ ಒಂದು ಬೇಸರ ಆಗಿರುವಂಥದ್ದು, ಭಾರತ ಮಾತೆಯ ಸೇವೆ ಮಾಡಿದಂತಹ ಬ್ರಿಜೇಶ್ ಚೌಟರ್ ಅವರಿಗೆ ಸೌಜನ್ಯಳ ಮನೆ ಇದುವರೆಗೂ ಕಾಣ್ಲೇ ಇಲ್ವಾ? ಅವಳು ಕೂಡ ಭಾರತ ಮಾತೆ, ಒಬ್ಳು ಹೆಣ್ಣು. ಹೆಣ್ಣು ಮಗಳಿಗೆ ನೀವು ಯೋಧನಾಗಿ ಗೌರವ ಕೊಡೋದಾದ್ರೆ ಸೌಜನ್ಯನ ಮನೆಗೆ ಹೋಗ್ಲೇಬೇಕಿತ್ತು ಬ್ರಿಜೇಶ್ ಚೌಟರ್ ಅವರೇ. ಅಥವಾ ಡಿ ಕೆ ಶಿಗೂ ಕೂಡ ಯಾಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಸೌಜನ್ಯಳ ಮನೆಗೆ? ಕಾಂಗ್ರೆಸ್ನವರು ಅಷ್ಟೇ, ಬಿಜೆಪಿಯವರು ಅಷ್ಟೇ, ಯಾರು ಹೋಗಿಲ್ಲ ಅಂತ ಹೇಳಿದ್ರೆ ನಾವು ನ್ಯಾಯ ಯಾರ ಹತ್ರ ಕೇಳಬೇಕು? ಹಿಂದುತ್ವಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದ್ರೂ ತೊಂದರೆ ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಗ್ಯಾಂಗ್ ಎದ್ದು ಬರುತ್ತೆ, ರಾಜಕೀಯದವರ ಅವಶ್ಯಕತೆ ನಮಗೆ ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಹಿಂದೂ ಬಾಂಧವರು ಕೂಡ, ಹಿಂದೂಗಳು ಕೂಡ, ನೈಜ ಹಿಂದುತ್ವವಾದಿಗಳು ಕೂಡ ನೋಟಾ ಓಟನ್ನು ಒತ್ತಲಿಕ್ಕೆ ಹೊರಟಿದ್ದಾರೆ. ನೋಟಾ ಒಂದಷ್ಟು ಪೋಲಿಂಗ್ ಜಾಸ್ತಿ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರಾಂತಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದರ ಅಭಿಯಾನ ಜೋರಾದ್ರೆ ಓಟಿನಲ್ಲಿ ಈಗ ನೋಟಾ ವೋಟ್ ಕೂಡ ಒಂದನೇ ಸ್ಥಾನಕ್ಕೆ ಬರುವಂತಹ ಸ್ಥಿತಿಯಲ್ಲಿ ಇದೆ. NOTA is a best option ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರಾಜಕೀಯ ವ್ಯವಸ್ಥೆಯನ್ನೇ ಚೇಂಜ್ ಮಾಡೋಕೆ ಅಥವಾ ರಾಜಕೀಯ ವ್ಯವಸ್ಥೆಯನ್ನೇ ಬುಡಮೇಲು ಮಾಡೋಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ನೋಟಾ ಅಭಿಯಾನವನ್ನು ಮಾಡೋಣ. ನೋಟಾ ಒಂದಷ್ಟು ಪೋಲಿಂಗ್ ಆದ್ರೆ ಅದು ನ್ಯಾಷನಲ್ ನ್ಯೂಸ್ ಆಗುತ್ತೆ. ಯಾತಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯವರು ನೋಟಾ ಅಭಿಯಾನ ಮಾಡಿದ್ದಾರೆ ಅನ್ನುವಂಥದ್ದು ನ್ಯಾಷನಲ್ ನ್ಯೂಸ್ ಆಗುತ್ತೆ. ಈ ಸಲದ ಎಲೆಕ್ಷನ್ ಒಂದು ದೊಡ್ಡ ಮಟ್ಟದ ಪೈಪೋಟಿ ನಡೆಯುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಶುವರ್. ಸ್ವಲ್ಮೆಲು and welcome to our YouTube family Kudla Rampage. Election ಬರ್ತಾ ಇದೆ, ಎಲ್ಲಾ ಕಡೆಯಲ್ಲೂ ಎಲೆಕ್ಷನ್ನ ಪ್ರಚಾರ ಕೂಡ ಜೋರಾಗಿ ನಡೆಯುತ್ತಾ ಇದೆ. ಎಲ್ಲರೂ ಕೂಡ ಬಾಯಲ್ಲಿ ಒಂದೇ ಮಾತಾಡುವಂಥದ್ದು, ಯಾರಿಗೆ ಮತ ಹಾಕೋದು, ಯಾರಿಗೆ ಮತ ಹಾಕೋದು ಅನ್ನುವಂಥ ವಿಚಾರದಲ್ಲಿ. ಕೆಲವರು ನಮಗೆ ಮೋದಿ ಬೇಕು, ದೇಶ ಬೇಕು ಅನ್ನುವಂಥ ವಿಚಾರದಲ್ಲಿ ಬಿಜೆಪಿಗೆ ವೋಟ್ ಹಾಕ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಫ್ರೀ ಯೋಜನೆಗಳನ್ನು ಕೂಡ ಕೊಟ್ಟಿದೆ, ಬಸ್ ಫ್ರೀ ಆಗಿರ್ಬೋದು ಅಥವಾ ಕರೆಂಟ್ ಫ್ರೀ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಇದೆಲ್ಲ ಕೊಡ್ಬೇಕಾದ್ರೆ ನಾವು ಕಾಂಗ್ರೆಸ್ಗೆ ವೋಟ್ ಹಾಕುವಂಥದ್ದು ಅಂತೇಳಿ ಇನ್ನೂ ಕೆಲವರು ಮಾತಾಡ್ತಾ ಇದ್ದಾರೆ. ಮತ್ತೆ ಹಿಂದುತ್ವದ ಭದ್ರಕೋಟೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಿಜೆಪಿಯೇ ಗೆಲುವನ್ನು ಪಡೀತಾ ಇದ್ದಂತಹ ಒಂದು ಜಿಲ್ಲೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅದು ದಕ್ಷಿಣ ಕನ್ನಡ ಜಿಲ್ಲೆ. ಮಹೇಶ್ ಶೆಟ್ಟಿ ತಿಮರೋಡಿಯ ಪರ ಇರುವಂತಹ ಜನರು ಅಂತ ಹೇಳಿದ್ರೆ ನೈಜ ಹಿಂದುತ್ವವಾದಿಗಳು. ಅವರು ಹಿಂದುತ್ವದ ವಿಚಾರದಲ್ಲಿ ಏನು ಮಾಡೋಕೆ ಸಿದ್ಧರಿರುವಂತಹ ಹಿಂದುತ್ವವಾದಿಗಳು. ಇವುಗಳು ರಾಜಕೀಯದಲ್ಲಿ ಹಿಂದುತ್ವವನ್ನು ತರಿ ತರೋದು ಬೇಡ ಅನ್ನುವಂಥದ್ದು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮಗೆ ಹಿಂದುತ್ವ ಉಳಿಬೇಕಾದ್ರೆ ಅದು ಮಹೇಶ್ ಶೆಟ್ಟಿಯಿಂದ ಮಾತ್ರ ಸಾಧ್ಯ. ಸೊ ಹಿಂದುತ್ವಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದ್ರೂ ತೊಂದರೆ ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಗ್ಯಾಂಗ್ ಎದ್ದು ಬರುತ್ತೆ, ರಾಜಕೀಯದವರ ಅವಶ್ಯಕತೆ ನಮಗೆ ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಹಿಂದೂ ಬಾಂಧವರು ಕೂಡ, ಹಿಂದೂಗಳು ಕೂಡ, ನೈಜ ಹಿಂದುತ್ವವಾದಿಗಳು ಕೂಡ ನೋಟಾ ಓಟನ್ನು ಒತ್ತಲಿಕ್ಕೆ ಹೊರಟಿದ್ದಾರೆ.
ನೋಟಾ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಇದರಿಂದಾಗಿ ಕಾಂಗ್ರೆಸ್ಗೆ ಎಷ್ಟು ಲಾಭವಾಗುತ್ತೆ, ಬಿಜೆಪಿಗೆ ಎಷ್ಟು ಲಾಸ್ ಆಗುತ್ತೆ, ಅಥವಾ ಬಿಜೆಪಿಗೆ ಎಷ್ಟು ಲಾಭವಾಗುತ್ತೆ, ಕಾಂಗ್ರೆಸ್ಗೆ ಎಷ್ಟು ಲಾಸ್ ಆಗುತ್ತೆ ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ. ಇನ್ನು ಖಂಡಿತ ಹೇಳ್ತೀನಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದರ ಅಭಿಯಾನ ಜೋರಾದ್ರೆ ಓಟಿನಲ್ಲಿ ಈಗ ನೋಟಾ ವೋಟ್ ಕೂಡ ಒಂದನೇ ಸ್ಥಾನಕ್ಕೆ ಬರುವಂತಹ ಸ್ಥಿತಿಯಲ್ಲಿ ಇದೆ. ಯಾಕೆಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಹಿಂದುತ್ವವಾದಿಗಳ ಭದ್ರಕೋಟೆ, ಹಿಂದುತ್ವದ ಭದ್ರಕೋಟೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನೈಜ ಹಿಂದುತ್ವವಾದಿಗಳು ಏನಾದ್ರೂ ಸೌಜನ್ಯನ ಪರ ನಿಂತ್ರೆ, ಸೌಜನ್ಯನ ಹೋರಾಟದಲ್ಲಿ ಇರುವಂತಹ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯನ್ನು ಕಟ್ಟಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯ ಪರ ನಿಲ್ಲುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತಿದೆ. ಯಾಕೆಂತ ಹೇಳಿದ್ರೆ ರಾಜಕೀಯ ವಾದಿಗಳು ಯಾರೆಲ್ಲ ಇದ್ದಾರೆ ಅವರು ಮಾತಾಡುವಂಥದ್ದು ಹಿಂದುತ್ವ ಬರೀ ಓಟಿಗಾಗಿ ಮಾತ್ರ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಹಿಂದೂ ಕಾರ್ಯಕರ್ತರಿಗೆ ಏನಾದ್ರೂ ಆದಾಗ ಖಂಡಿತವಾಗ್ಲೂ ಅವರು ನಿಲ್ಲುವ ನಿಲ್ಲುವುದಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಿದೆ. ಹಿಂದಿನ ಚುನಾವಣೆಗಿಂತಲೂ ನೋಡಿಕೊಂಡು ಬಂದಿದ್ದಾರೆ. ಹಾಗಾಗಿ ನೋಟಾ ಅಭಿಯಾನಕ್ಕೆ ಹೆಚ್ಚು ಜನರು ಅಭಿವ್ಯಕ್ತಪಡಿಸ್ತಾ ಇದ್ದಾರೆ. ನೋಟಾ ಆಗ್ತೀವಿ ಈ ಸಲ, ಏನೇ ಆಗ್ಲಿ ನಮ್ದು ನೋಟಾ ಅಭಿಯಾನ ಅನ್ನುವಂಥದ್ದು. ಒಂದಷ್ಟು ಸೌಜನ್ಯನ ಹೋರಾಟದಲ್ಲಿ ಇರುವವರು ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಾ ಪಾರ್ಟಿಯವರು ಕೂಡ ಇದ್ದಾರೆ. ಆದ್ರೆ ಜಾಸ್ತಿಯಾಗಿ ಇರುವಂಥದ್ದು ಇಲ್ಲಿ ನೈಜವಾದ ಹಿಂದುತ್ವವಾದಿಗಳು. ಈ ಸಲದ ಎಲೆಕ್ಷನ್ ಒಂದು ದೊಡ್ಡ ಮಟ್ಟದ ಪೈಪೋಟಿ ನಡೆಯುತ್ತೆ, ಅದು hundred percent sure. B J P, Congress ಮತ್ತು ನೋಟಾ ಇದರ ಮೇಲೆ ದೊಡ್ಡ ಮಟ್ಟದ ಪೈಪೋಟಿ ನಡೆಯುತ್ತೆ. ಆದ್ರೆ ನಾನಿಲ್ಲಿ ಹೇಳ್ಬೇಕೇನು ಅಂತ ಹೇಳಿದ್ರೆ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ಸು ಆಗಿರ್ಬೋದು, ನಾನು ಕೂಡ ಫಾರ್ the first time ನೋಟವನ್ನು ಹಾಕಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಬಿಜೆಪಿಯ ಯೋಧ ಅಭ್ಯರ್ಥಿ ಆಗಿರುವಂತಹ ಬ್ರಿಜೇಶ್ ಚೌಟಾರ್ ಅವರು ಮುಂಚೆನೂ ಹೇಳಿದ್ದೆ, ಧರ್ಮಸ್ಥಳಕ್ಕೆ ಹೋಗಿದ್ರು ಪರವಾಗಿಲ್ಲ ಹೋಗ್ಲಿ ಅನ್ನುವಂತಹ ವಿಚಾರದಲ್ಲಿ. ದಣಿಗಳ ಹತ್ರ ರಾಜ್ಯಸಭಾ ಸದಸ್ಯರು ಹೋಗ್ಲಿ ಪರವಾಗಿಲ್ಲ, ಬಿಜೆಪಿಯ ರಾಜ್ಯಸಭಾ ಸದಸ್ಯರು ಭೇಟಿಯಾಗ್ಲಿ, ಎಲ್ಲರನ್ನೂ ಕೂಡ ಭೇಟಿಯಾಗ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಯಾರೆಲ್ಲ ದುಡಿದ್ರು ಅಥವಾ ಬಿಜೆಪಿಯ ಎಂ ಎಲ್ ಎ ಇದ್ದಾರೆ, ಬಿಜೆಪಿಯ ಮಂತ್ರಿಗಳು ಇದ್ದಾರೆ, ಅಥವಾ ಬಿಜೆಪಿ ಬಿಜೆಪಿಯ ಪರ ಹಿಂದುತ್ವವಾದಿಗಳು ಇದ್ದಾರೆ, ಸ್ವಾಮೀಜಿಗಳು ಇದ್ದಾರೆ, ಇವರನ್ನೆಲ್ಲ ಭೇಟಿ ಆಗ್ತಾ ಇದ್ದಾರೆ ಬ್ರಿಜೇಶ್ ಚೌಟ್ರು. ಸೊ ಧರ್ಮಸ್ಥಳಕ್ಕೂ ಹೋಗಿದ್ರು, ದಣಿಗಳನ್ನು ಕೂಡ ಭೇಟಿಯಾದ್ರು. ಅದೇ ರೀತಿ ಅವರು ರಾಜ್ಯಸಭಾ ಸದಸ್ಯರು ಭೇಟಿಯಾಗ್ಲಿ. ಆದ್ರೆ ನಂಗೆ ಒಂದೇ ಒಂದು ಬೇಸರ ಆಗಿರುವಂಥದ್ದು, ಭಾರತ ಮಾತೆಯ ಸೇವೆ ಮಾಡಿದಂತಹ ಬ್ರಿಜೇಶ್ ಚೌಟರ್ ಅವರಿಗೆ ಸೌಜನ್ಯಳ ಮನೆ ಇದುವರೆಗೂ ಕಾಣ್ಲೇ ಇಲ್ವಾ? ಅವಳು ಕೂಡ ಭಾರತ ಮಾತೆ, ಒಬ್ಳು ಹೆಣ್ಣು. ಹೆಣ್ಣು ಮಗಳಿಗೆ ನೀವು ಯೋಧನಾಗಿ ಗೌರವ ಕೊಡೋದಾದ್ರೆ ಸೌಜನ್ಯನ ಮನೆಗೆ ಹೋಗ್ಲೇಬೇಕಿತ್ತು ಬ್ರಿಜೇಶ್ ಚೌಟರ್ ಅವರೇ. ಯಾಕಂತ ಹೇಳಿದ್ರೆ ಅವಳು ಕೂಡ ಹೆಣ್ಣು. ಅಲ್ಲೇ ಪಕ್ಕದಲ್ಲಿ ಇರುವಂತದ್ದು ಸೌಜನ್ಯನ ಮನೆ. ಪಾಂಗಾಳಕ್ಕೆ ಧರ್ಮಸ್ಥಳದಿಂದ ಎಷ್ಟು ದೂರ ಇದೆ? ಯಾಕೆ ಇದುವರೆಗೂ ಹೋಗ್ಲಿಲ್ಲ? ಒಂದೇ ಒಂದು ಮಾತು ಕೂಡ ಆಡಿಲ್ಲ ಬ್ರಿಜೇಶ್ ಚೌಟರ್ ಅವರೇ ನೀವು ಸೌಜನ್ಯನ ಪರವಾಗಿ. ಏಳು ತಿಂಗಳಿಂದ ಹೋರಾಟ ನಡೀತಿದೆ, ಏನೋ ಬಿಡಿ ನಿಮ್ಗೆ ಗೊತ್ತಿಲ್ಲ.
ನಿಮ್ಗೆ ಅದರ ಬಗ್ಗೆ ವಿಚಾರಣೆ ಗೊತ್ತಿಲ್ಲ, ಮತ್ತೆ ನೀವು ಕಂಬಳಕ್ಕೆ ಸೀಮಿತವಾಗಿದ್ರೆ ನಿಮ್ಗೆ ಯಾವುದೇ ಅಧಿಕಾರ ಇರಲಿಲ್ಲ. ಈಗ ಅಧಿಕಾರ ಅನ್ನುವಂಥದ್ದು ಸಿಕ್ಕಿದೆ. ಒಂದೇ ಒಂದು ಏಳು ತಿಂಗಳಿಂದ ಹೋರಾಟವನ್ನು ನಡೆಸ್ತಾ ಇದ್ದೀರಮ್ಮ, ಏನ್ ನಿಮ್ದು ಪ್ರಾಬ್ಲಮ್, ನಮ್ಮಿಂದ ಏನಾಗಬೇಕು? ಮುಂಚಿನ ಎಂ ಪಿ ನಮ್ಗೆ ಗೊತ್ತಿಲ್ಲ ನಳಿನ್ ಕುಮಾರ್ ಕಟೀಲ್ರ ಬಗ್ಗೆ, ನಮ್ಮಿಂದ ನಿಮ್ಗೆ ಏನಾಗಬೇಕು, ಗೌರ್ಮೆಂಟಿಂದ ಏನೆಲ್ಲ ತಪ್ಪಾಗಿದೆ ಅದನ್ನು ಮುಟ್ಟಿಸುವಂತ ಕೆಲಸ ಮಾಡ್ತೀನಿ ಹೇಳಿ ಅನ್ನುವಂಥದ್ದನ್ನು ಕೂಡ ಹೇಳಿಲ್ಲ. ಯಾಕೆ ಹಾಗಾದ್ರೆ ಇವರು ಯೋಧರಾಗಿ ಭಾರತ ಮಾತೆಗೆ ರೆಸ್ಪೆಕ್ಟ್ ಕೊಡೋರು ಯಾಕೆ ಸೌಜನ್ಯನ ಮನೆಗೆ ಹೋಗಿಲ್ಲ? ಇಷ್ಟೇ ಪ್ರಶ್ನೆ ಮಾಡುವಂಥದ್ದು ನಾನು ನೇರವಾಗಿ ಬ್ರಿಜೇಶ್ ಚೌಟರಿಗೆ. ಹೋಗ್ತಾರೆ ಅನ್ನುವಂಥದ್ದನ್ನು ನಾನು ತುತ್ತ ತುದಿಯ ಕಾಲಲ್ಲಿ ನಿಂತು ಕಾಯ್ಕೊಂಡಿದ್ದೆ. ಬ್ರಿಜೇಶ್ ಚೌಟರು ಯೋಧರಾಗಿ ಭಾರತ ಮಾತೆಗೆ ರೆಸ್ಪೆಕ್ಟ್ ಕೊಡ್ತಾರೆ, ಹೆಣ್ಣು ಅಂತ ಹೇಳಿದ್ರೆ ಏನು ಅಂತ ಹೇಳಿ ಗೊತ್ತುಂಟು. ಹಾಗಾಗಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಇದುವರೆಗೂ ನ್ಯಾಯ ಸಿಗ್ಲಿಲ್ಲ. ಪಾಪ ಅವರ ಅಮ್ಮ ನ್ಯಾಯ ಸೆರಗು ಹಿಡ್ಕೊಂಡು ಬೇಡ್ತಾ ಇದ್ದಾರೆ ಜನರ ಹತ್ರ, ಒಂದು ಏನಾಗಿದೆ ಅಮ್ಮ ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ತಾರೆ ಅನ್ನುವಂಥದ್ದು ನನ್ಗಿತ್ತು. ಹೋಗ್ಲಿಲ್ಲ, ತುಂಬಾನೇ ಬೇಸರ ಆಗಿದೆ. ಅದೇ ರೀತಿ ಅವರು ರಾಜ್ಯಸಭೆಯ ಸದಸ್ಯರು, ಬಿಜೆಪಿಯ ರಾಜ್ಯಸಭೆಯ ಸದಸ್ಯರು, ಉಪಮುಖ್ಯಮಂತ್ರಿ ಡಿ ಕೆ she ಧರ್ಮಸ್ಥಳಕ್ಕೆ ಬರ್ತಾರೆ, ಬರ್ಲಿ, ಇವರನ್ನು ಭೇಟಿ ಆಗುವಂಥದ್ದು ಏನಿತ್ತು ಹಾಗಾದ್ರೆ? ಹಾಗಾದ್ರೆ ಹೇಳ್ಬೇಕಲ್ವಾ ಇವರು ರಾಜ್ಯಸಭಾ ಸದಸ್ಯರು, ಇವರು ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ, ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ, ಅಥವಾ ಡಿ ಕೆ ಶಿಗೂ ಕೂಡ ಯಾಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಸೌಜನ್ಯಲ ಮನೆಗೆ? ಏಳು ತಿಂಗಳ ಹೋರಾಟದಿಂದ ನಡೀತಾನೆ ಇದೆ. ಒಂದಷ್ಟು ಪತ್ರಗಳನ್ನು ಬರೆದಿದ್ದಾರೆ, ಒಂದಷ್ಟು ರಕ್ತ ಹಸ್ತಾಕ್ಷರದಲ್ಲಿ ನಿಮ್ಗೆ ಮುಟ್ಟಿಸಿದ್ದಾರೆ. ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಯಾವ ಟೇಬಲ್ ಅಲ್ಲಿ ಇದೆ ಅಂತೇಳಿ, ಎಷ್ಟು ಜನ ಪತ್ರ ಬರೆದಿದ್ದಾರೆ ಅನ್ನುವಂಥದ್ದು. ಅಕ್ವಿಟಲ್ ಕಮಿಟಿ ಅನ್ನೋ ಅನ್ನೋದು ಕೂಡ ರಚನೆ ಆಗಿಲ್ಲ ಇನ್ನುವರೆಗೂ. ನೋ ಅಬ್ಜೆಕ್ಷನ್ ಅನ್ನುವಂಥದ್ದು ಕೊಡಬೇಕು ಗೌರ್ಮೆಂಟ್ ಸರ್ಕಾರ. ಒಂದೇ ಒಂದು ಅವರ ಮನೆಗೆ ಹೋಗಿ ಭೇಟಿ ಆಗ್ಲಿಲ್ಲ. ಆದ್ರೆ ನಾವು ನ್ಯಾಯ ಯಾರ ಹತ್ರ ಕೇಳಬೇಕು ಇಲ್ಲಿ? ಕಾಂಗ್ರೆಸ್ನವರು ಅಷ್ಟೇ, ಬಿಜೆಪಿಯವರು ಅಷ್ಟೇ, ಯಾರು ಹೋಗಿಲ್ಲ ಅಂತ ಹೇಳಿದ್ರೆ ನಾವು ನ್ಯಾಯ ಯಾರ ಹತ್ರ ಕೇಳಬೇಕು? ಎಲ್ಲಿವರೆಗೆ ಬಂದು ಮುಟ್ಟಿದೆ ನಮ್ಮ ಸಮಾಜ? ಹಾಗಾದ್ರೆ ಬಡವರ ಪರವಾಗಿ ಹೇಳ್ತಾ ಇದ್ದೀರಲ್ವಾ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಬರ್ಲಿಲ್ಲ. ಡಿ ಕೆ she ಅವರಿಗೆ ಹೇಳ್ತಾ ಇರುವಂತದ್ದು ಬಡವರ ಪರವಾಗಿ ಇರುವಂತಹ ಪಕ್ಷ, ಮಹಿಳೆಯರ ಪರವಾಗಿ ಇರುವಂತಹ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ. ಮಹಿಳೆಯರಿಗೋಸ್ಕರ, ಒಬ್ಳು ಮಹಿಳೆಗೋಸ್ಕರ ಇಷ್ಟು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಇಷ್ಟು ಹೋರಾಟ ನಡೀತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಒಂದೇ ಒಂದು ಮನೆಗೆ ಹೋಗುವಂಥದ್ದು ಅಥವಾ ಅದರ ಬಗ್ಗೆ ಮಾತಾಡುವಂತ ಇದುವರೆಗೂ ಮಾತಾಡಿಲ್ಲ ಅಂತ ಹೇಳಿದ್ರೆ ಏನ್ ತಿಳ್ಕೊಳ್ಬೇಕು ನಾವುಗಳು? ಹಾಗಾದ್ರೆ ಪ್ರಜೆಗಳಿಗೆ ನ್ಯಾಯ ಕೊಡುವಂತ ಯಾರು ಇಲ್ವಾ ನ್ಯಾಯ ಕೊಡುವವರು? ಹಾಗಾದ್ರೆ ಈ ಪ್ರಜೆಗಳಿಗೆ ಓಟು ಬಂದಾಗ ಕೈಕಾಲು ಹಿಡಿತೀರಾ, ನ್ಯಾಯಕ್ಕೆ ನ್ಯಾಯ ಬೇಕಾದಾಗ ನಿಮ್ಮ ಕೈಕಾಲು ಹಿಡಿಬೇಕು ನಾವು. ನಿಮ್ಗೆ ಟ್ಯಾಕ್ಸ್ ಕಟ್ಟುವುದೇ ನಾವು ನೆನಪಿರ್ಲಿ. ಈ ಜನಗಳು ಎಲ್ಲಾದ್ರೂ ಎಲ್ಲಾರು ಟ್ಯಾಕ್ಸ್ ಕಟ್ತಾರೆ ಅಂತ ಹೇಳಿದ್ರೆ ಅದರಿಂದ ಸಂಬಳ ಪಡೆದುಕೊಳ್ಳುವವರು ನೀವು. ಜನಗಳಿಗೆ ನ್ಯಾಯ ಕೊಡೋದಿಲ್ಲ, ದೊಡ್ಡ ದೊಡ್ಡವರ ಜೊತೆಗೆ ಹೋಗ್ತೀರಾ ಅಥವಾ ದೊಡ್ಡ ದೊಡ್ಡ ದೊಡ್ಡವರಿಗೆ ಮಾತಾಡ್ತೀರಾ ಎಲೆಕ್ಷನ್ ಬಂದಾಗ ಅಂತ ಹೇಳಿದ್ರೆ ಯಾಕೆ ಹಾಗಾದ್ರೆ ಜನರು ಓಟಾಕ್ಬೇಕು?
ಒಂದ್ ಸೈಡಲ್ಲಿ ಹಿಂದುತ್ವ ಅಂತ ಹೇಳ್ತೀರಾ, ಒಂದೇ ಒಂದ್ ಸೈಡಲ್ಲಿ ಮಹಿಳೆಯರ ಪರ ಅಂತ ಹೇಳ್ತೀರಾ. ಎಲ್ಲಿದೆ ಸ್ವಾಮಿ ಹಿಂದುತ್ವ? ಹಿಂದೂ ಕಾರ್ಯಕರ್ತರಿಗೆ ನ್ಯಾಯ ಆಗಾದ್ರೆ ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ಕಾರ್ಯಕರ್ತರಲ್ವಾ? ಹಿಂದೂ ಸಂಘಟನೆಗೋಸ್ಕರ ಎಷ್ಟು ದುಡಿದವರು? ಅವರ ಮನೆಗಾದ್ರೂ ಹೋಗಿದ್ರ ನೀವು? ಹಿಂದೂ ಕಾರ್ಯಕರ್ತರು ಎಷ್ಟೋ ಕೇಸಲ್ಲಿ, ನಾನ್ ಬೇಲಬಲ್ ಕೇಸಲ್ಲಿ ಒಳಗಿದ್ದವರು ಇದ್ದಾರೆ ಪಾಪ. ಯಾರೋ ಮಾಡಿ ಯಾರೋ ಒಳಗೆ ಹಾಕಿದವರು ಕೂಡ ಇದ್ದಾರೆ. ಅವ್ರಿಗೂ ಇದುವರೆಗೂ ಬೇಲ್ ಸಿಕ್ಕಿಲ್ಲ ಒಂದಷ್ಟು ಹಿಂದೂ ಕಾರ್ಯಕರ್ತರಿಗೆ. ಬರೀ ಭಾಷಣಕ್ಕೋಸ್ಕರ ನಾನು ಹಿಂದೂ ಸಮಾಜವನ್ನು ಉಳಿಸ್ತೇನೆ ಅನ್ನುವಂಥದ್ದು ಅಲ್ಲ. ಹಿಂದೂ ಸಮಾಜಕ್ಕೆ ಏನ್ ಮಾಡಿದ್ದೀರಾ, ಹಿಂದೂ ಕಾರ್ಯಕರ್ತರಿಗೆ ಏನ್ ಮಾಡಿದ್ದೀರಾ ಅನ್ನುವಂಥದ್ದನ್ನು ಕೂಡ ತಿಳಿಸಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿದ್ದಾರೆ, ಎಲ್ರಿಗೂ ಕೂಡ ಅರ್ಥ ಆಗಿದೆ, ನಮ್ಗಳಿಗೆ ಯಾರೂ ಬೇಡ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ನೋಟಾ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಟಾ ಅಭಿಯಾನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೆಲವರು ಯಾರು ಅಂತೇಳಿ ದುಷ್ಟರು ದಾರಿ ತಪ್ಪಿಸೋಕೆ, ದಿಕ್ಕು ತಪ್ಪಿಸೋಕೆ ದಿಕ್ಕು ತಪ್ಪಿಸೋಕೆ ಚೇಳಗಳಿರ್ತವೆ ಕೆಲವು. ಅವುಗಳು ಹೇಳ್ತಾ ಇದೆ ಏನು ಅಂತ ಹೇಳಿದ್ರೆ, ನೋಟ ಅಂತ ಹೇಳಿದ್ರೆ ವೇಸ್ಟ್ ಅಂತೆ. ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ನೋಟಾ ಅಭಿಯಾನ ಅಂತೇಳಿ ಕರೆ ಕೊಟ್ಟರೋ ಆ ನಂತರ ಎಲ್ರಿಗೂ ಕೂಡ ನಡುಕ ಶುರುವಾಗಿದೆ. ಎಲ್ ಜಾಸ್ತಿ ಓಟು ನೋಟಕ್ಕೆ ಹೋದ್ರೆ ನಮ್ಮ ಪರಿಸ್ಥಿತಿ ಏನೋ ಆಗುತ್ತೆ ಅಂತ ಅನ್ನುವಂಥ ವಿಚಾರದಲ್ಲಿ. ಅದಕ್ಕೆ ಇವರುಗಳು ದುಷ್ಟರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಟ ಅಂತ ಹೇಳಿದ್ರೆ ಏನಿಲ್ಲ, ಅದ್ರಲ್ಲಿ ಏನಾಗೋದಿಲ್ಲ, ಅದು ವೇಸ್ಟ್ ಓಟ್ ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನೋಟ ಅಂತ ಹೇಳಿದ್ರೆ ವೇಸ್ಟ್ ವೋಟ್ ಅಲ್ವೇ ಅಲ್ಲ. ನನ್ ಆಫ್ the above ಅಂತ ಹೇಳಿದ್ರೆ, ನೋಟ ಅಂತ ಹೇಳಿದ್ರೆ ಎನ್, ನನ್, ಓ ಅಂತ ಹೇಳಿದ್ರೆ ಆಫ್, ಟಿ ಅಂತ ಹೇಳಿದ್ರೆ the, A ಅಂತ ಹೇಳಿದ್ರೆ above, NOTA, none of the above. ಮೇಲೆ ಇರುವ ಅಭ್ಯರ್ಥಿಗಳು ಯಾರೂ ನನಗೆ ಬೇಡ ಅನ್ನುವಂತಹ ವಿಚಾರದಲ್ಲಿ ನೋಟಕ್ಕೆ ಒತ್ತುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯವರು ಇದಕ್ಕೆ ಒತ್ತಲೇಬೇಕು. ಯಾಕೆ ಹೇಳಿ? ಮೇಲೆ ಇರುವ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಯಾರೂ ಕೂಡ ಹಿಂದೂ ಪಕ್ಷ ಅಂತೇಳಿ ಹೇಳ್ತಾರೆ. ಯಾರೂ ಕೂಡ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿಲ್ಲ ಅಂದಮೇಲೆ ನಮ್ಗೆ ಯಾರು ಕೂಡ ಇಷ್ಟ ಇಲ್ಲ ಅಂತೇಳಿ ನಾವು ಒತ್ತಬೇಕು ನೋಟಕ್ಕೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಅಮ್ಮಂದಿರಿಗೂ ಕೂಡ ಹೇಳ್ತಾ ಇದ್ದೇನೆ, ನೋಟಾ ಅಭಿಯಾನ ಮಾಡೋಣ ಈ ಒಂದು ಚುನಾವಣೆಯಲ್ಲಿ. ಈಗ ಅವರಿಗೆಲ್ರಿಗೂ ಕೂಡ ನಡುಕ ಉಂಟಾಗಿದೆ, ಗೊತ್ತಿದೆ ಏನೋ ಆಗುತ್ತೆ, ಎಲೆಕ್ಷನ್ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತೇಳಿ ಗೊತ್ತೇ ಇದೆ ಇವುಗಳಿಗೆ. ಅದಕ್ಕೋಸ್ಕರ ಒಂದಷ್ಟು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲಾದ್ರೂ ನೋಟಕ್ಕೆ ಒತ್ತಿದಾದ್ರೂ ನಿಮ್ಮ ವೋಟ್ ವೇಸ್ಟ್ ಆಗುತ್ತೆ ಅನ್ನುವಂಥದ್ದು. ವೋಟ್ ವೇಸ್ಟೇ ಆಗುದ್ರೆ ಇದರಲ್ಲಿ ಒಂದಷ್ಟು ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದುವರೆಗೂ ನಡೆಯದ ಅಭಿಯಾನ ಎಲ್ಲೂ ಕೂಡ ಹೈಯೆಸ್ಟ್ ನೋಟಾ ಪೋಲಿಂಗ್ ಆಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಒಂದಷ್ಟು ಪೋಲಿಂಗ್ ಆದ್ರೆ ಅದು ನ್ಯಾಷನಲ್ ನ್ಯೂಸ್ ಆಗುತ್ತೆ. ಯಾತಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯವರು ನೋಟಾ ಅಭಿಯಾನ ಮಾಡಿದ್ದಾರೆ ಅನ್ನುವಂಥದ್ದು ನ್ಯಾಷನಲ್ ನ್ಯೂಸ್ ಆಗುತ್ತೆ.
ಆನಂತರ ಗೊತ್ತಾಗುತ್ತೆ ಸೌಜನ್ಯಲಿಗೆ ನ್ಯಾಯ ಸಿಗ್ಲಿಲ್ಲ, ಒಂದಷ್ಟು ಬಿಜೆಪಿ ಅವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ದೊಡ್ಡವರ ಪರವಾಗಿದ್ದಾರೆ, ಬಡವರ ಪರವಾಗಿ ಇಲ್ಲ ಅನ್ನುವಂಥದ್ದು. ಅದಕ್ಕೋಸ್ಕರ ಅದು ಕ್ರಾಂತಿಗೆ ಕ್ರಾಂತಿಯುತವಾಗಿ ತಲುಪುತ್ತೆ, ಎಲ್ರಿಗೂ ಕೂಡ ಬಿಸಿ ಮುಟ್ಟುತ್ತೆ. ಇಲ್ಲಿಂದಲೇ ಅಭಿಯಾನ ಕೂಡ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಎಲೆಕ್ಷನ್ ಬರ್ಬೇಕಾದ್ರೆ ನೋಟದತ್ತ ಜಾಸ್ತಿ ಫೋಕಸ್ ಮಾಡ್ತಾರೆ. ವಿದ್ಯಾವಂತರು ಯಾರಿದ್ದಾರೆ, ಯಾರಿಗೆಲ್ಲ ನ್ಯಾಯ ಸಿಗ್ಲಿಲ್ಲ ಅವರೆಲ್ಲರೂ ಹೋಗಿ ನೋಟಕ್ಕೆ ಹೋಗ್ತಾರೆ. ಆಗ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದಷ್ಟು ಬದಲಾವಣೆ ಬರೋಕೆ ಸಾಧ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ರು ಹೇಳ್ತಾರೆ ರಾಜಕೀಯ ವ್ಯವಸ್ಥೆ ಬದಲಾಗ್ಬೇಕು, ಬದಲಾಗ್ಬೇಕು, ಬದಲಾಗ್ಬೇಕು ಅಂತೇಳಿ. ಆದ್ರೆ ನಾವು ಹೋಗಿ ಏನ್ ಮಾಡುವಂಥದ್ದಲ್ಲಿ ಓಟ್ ಹಾಕುವಂಥದ್ದು, ಎಷ್ಟೆಲ್ಲ ಭ್ರಷ್ಟ ಕೆಲಸ ಮಾಡಿದ್ರೆ ಅವರಿಗೇನೆ ಹೋಗಿ ಒತ್ತುವಂಥದ್ದು. ಸೊ ಹಾಗಾಗಿ NOTA is the best example ಅಥವಾ NOTA is a best option ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರಾಜಕೀಯ ವ್ಯವಸ್ಥೆಯನ್ನೇ ಚೇಂಜ್ ಮಾಡೋಕೆ ಅಥವಾ ರಾಜಕೀಯ ವ್ಯವಸ್ಥೆಯನ್ನೇ ಬುಡಮೇಲು ಮಾಡೋಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ನೋಟಾ ಅಭಿಯಾನವನ್ನು ಮಾಡೋಣ, ಎಲ್ಲರೂ ಕೂಡ ಪ್ರೋತ್ಸಾಹಿಸಿ. ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಯಾರೆಲ್ಲ ಒಂದಷ್ಟು ಕರ್ನಾಟಕದಾದ್ಯಂತ ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಎಷ್ಟೋ ಜನ ಎಷ್ಟೋ ಜನ ಬೇಸರದಲ್ಲಿ ಇರುವವರು ಕೂಡ ಇದ್ದಾರೆ. ಸೊ ಅವರೆಲ್ಲರೂ ಉಡುಪಿ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಇಂಡಿಯಾದಲ್ಲಿ ಯಾರೆಲ್ಲ ಇದ್ದಾರೆ ಸೌಜನ್ಯನ ಪರವಾಗಿ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಮನೆ ಮನೆಯಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅವರು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೇನೆ, ನೋಟಕ್ಕೆ ಹೊತ್ತಿ. ಆ E V E V M machine ಏನಿದೆ, ಆ ಮಿಷಿನ್ ಅಲ್ಲಿ ಎಂಡಿಗೆ ಬರುವಂಥದ್ದೇ ಎಂಡಿಗೆ ಬರುವಂಥದ್ದೇ ಎಂಡಿಗೆ ಇರುವಂಥದ್ದೇ, ಮೇಲಿಂದ ನೋಡ್ಕೊಂಡು ಬಂದ್ರೆ ಕೆಳಗಡೆ ಲಾಸ್ಟಿಗೆ ಇರುವಂಥದ್ದೇ NOTA, N O T A ಅಂತೇಳಿ ನೋಟ ಅನ್ನುವಂಥದ್ದು. ಸೊ ಆ ಗುಂಡಿಗೆ ಒತ್ತಿದ್ರೆ ನಿಮ್ಮದು ಸೌಜನ್ಯಲಿಗೆ ಹೊತ್ತಿದಾಗ ಆಗುತ್ತೆ. ನೋಟ ಅನ್ನುವಂಥದ್ದು ಸೌಜನ್ಯಲಿಗೆ ಕೊಡುವಂತ ಒಂದು ದೊಡ್ಡ ಗೌರವ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರಿಗೆಲ್ಲ ಹೋರಾಟಕ್ಕೆ ಜಾಯಿನ್ ಆಗೋಕ್ ಆಗಿಲ್ಲ, ಮನೆಯಲ್ಲೇ ಬೇಡ್ತಾ ಇದ್ರು. ಕೆಲವರು ಒಂದಷ್ಟು ಜನ ಇದ್ರು, ನಮ್ಗೆ ಬರೋಕ್ ಆಗುದಿಲ್ಲ ಸರ್, ನಾವು ಬಿಜೆಪಿಯವರು ಸರ್, ನಾವು ಕಾಂಗ್ರೆಸ್ನವರು ಸರ್, ಇದರಲ್ಲಿ ಸೇರ್ಕೊಳ್ಳೋಕ್ ಆಗುದಿಲ್ಲ ಸರ್, ನಾವು ಅಲ್ಲೇ ಕೆಲಸ ಮಾಡೋರು ಸರ್, ಧರ್ಮಸ್ಥಳದಲ್ಲೇ ಕೆಲಸ ಮಾಡೋರು ಸರ್, ನಮ್ಗೆ ಬರೋಕ್ ಆಗುದಿಲ್ಲ, ಅವರ ಹಣೆ ಬರ ಎಲ್ಲ ಗೊತ್ತಿದೆ ಸರ್ ಅನ್ನುವಂಥವರು ಕೂಡ ಇದ್ದಾರೆ. ಸೊ ಈ ರೀತಿಯಾಗಿ ಒತ್ತೋದ್ರಿಂದ ಅಥವಾ ಓಟ್ ಹಾಕೋದ್ರಿಂದ ದಯವಿಟ್ಟು ಸಹಾಯ ಮಾಡಿ, ಒಂದಷ್ಟು ಕ್ರಾಂತಿಯುತವಾಗಿ ಅಥವಾ ನ್ಯಾಷನಲ್ ನ್ಯೂಸ್ ಆಗೋಕೆ ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ದೂರದಿಂದ ಕೆಲವರು ಎಷ್ಟೋ ಜನ ಇದ್ದಾರೆ, ಈ ರಾಜಕೀಯ ವ್ಯವಸ್ಥೆಯಲ್ಲಿ ಏನಾಗೋಕ್ ಸಿದ್ಧ ಸಾಧ್ಯ ಇಲ್ಲ, ಅವರು ಅವರುಗಳೇ ದುಡ್ಡು ಮಾಡ್ತಾರೆ. ವಿನ್ ಆದ್ಮೇಲೆ ಬರೀ ಎಲೆಕ್ಷನ್ ಪ್ರಚಾರಕ್ಕೋಸ್ಕರ ಅವರು ಒಂದಷ್ಟು ಪ್ರಚಾರ ಮಾಡ್ತಾರೆ, ವಿನ್ ಆದ್ಮೇಲೆ ಅವರವರುಗಳೇ ದುಡ್ಡು ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಇದೆ. ಸೊ ಹಾಗಾಗಿ ದೂರದಲ್ಲಿರುವವರು ಯಾರು ಕೂಡ ವೋಟ್ ಆಗೋಕ್ ಬರೋದಿಲ್ಲ. ಪೋಲಿಂಗ್ ಆಗೋದು sixty seven percent seventy percent polling ಆಗುತ್ತೆ, ಇನ್ನು ತರ್ಟಿ ಪರ್ಸೆಂಟ್ ಜನರು ವೋಟೇ ಹಾಕೋದಿಲ್ಲ. ಸೊ ಹಾಗಾಗಿ ಆ ತರ್ಟಿ ಪರ್ಸೆಂಟ್ ಜನರಿಗೂ ಕೂಡ ಕೈ ಮುಗಿದು ನಾನು ಬೇಡುವಂಥದ್ದು, ದಯವಿಟ್ಟು ಬಂದು ನೋಟಾ ಅಭಿಯಾನ ಮಾಡಿ, ನೋಟಕ್ಕೆ ವೋಟನ್ನು ಮಾಡಿ.
ಸೌಜನ್ಯದ ನ್ಯಾಯಕ್ಕೋಸ್ಕರ ನಿಷ್ಠೆಯಿಂದ ದುಡಿಯುವಂತಹ ಎಲ್ಲ ಕಾರ್ಯಕರ್ತರಿಗೋಸ್ಕರ. ಸೊ ನಿಷ್ಠೆಯಿಂದ ಇಷ್ಟರವರೆಗೆ ಎಲ್ಲರೂ ಯಾರೆಲ್ಲ ದುಡ್ದಿದ್ದೀರಾ, ದಯವಿಟ್ಟು ಈ ಹೋರಾಟದಲ್ಲಿ ಅಥವಾ ಈ ಹಿಂದೆ ಹಿಂದ್ಗಡೆ ತುಂಬಾ ಜನ ದುಡಿದಿದ್ದಾರೆ, ಅವರಿಗೆ ಹೇಳುವಂಥದ್ದು ಎಲ್ರಿಗೂ ಕೂಡ ಅರ್ಥ ಮಾಡಿಸಿಕೊಂಡು ಬನ್ನಿ. ನೋಟಕ್ಕೆ ಒತ್ತಿ ಅನ್ನುವಂಥದ್ದು, ಯಾಕೆ ನೋಟಕ್ಕೆ ಒತ್ತಬೇಕು ಅನ್ನುವಂಥದ್ದು. ಒಂದಷ್ಟು ಜನ ಈಗಲೇ ನೋಟ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ ಹೇಳ್ತಾ ಇದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಪ್ರಯೋಜನ ಅಲ್ಲ, ನೋಟ ಒಂದಷ್ಟು ಪೋಲಿಂಗ್ ಜಾಸ್ತಿ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರಾಂತಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಕ್ರಾಂತಿ ಆಗುತ್ತೆ ಇದು. ಇಷ್ಟು ನೋಟ ವೋಟ್ ಎಲ್ಲೂ ಕೂಡ ಪೋಲಿಂಗ್ ಆಗಿಲ್ಲ. ಸೌಜನ್ಯ ಅನ್ನುವಂಥದ್ದು ಒಂದು ಶಕ್ತಿ ಅಂತ ಹೇಳಿ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಸೊ ಆ ಶಕ್ತಿಯಿಂದ ಈ ರಾಜಕೀಯ ವ್ಯವಸ್ಥೆ ಕೂಡ ಬದಲಾಗೋಕೆ ಸಾಧ್ಯ, ಜನರಿಗೆ ಅರಿವಾಗೋಕೆ ಸಾಧ್ಯ. ನೋಟ ಅಂತ ಹೇಳಿದ್ರೆ ಏನು, ನೋಟ ಅಂತ ಹೇಳಿದ್ರೆ ಎಷ್ಟು ಪವರ್ಫುಲ್ ಅನ್ನುವಂಥದ್ದು ಕೂಡ ಈ ಅಭಿಯಾನದಿಂದ, ಈ ಎಲೆಕ್ಷನ್ ಇಂದ ಗೊತ್ತಾಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಸೌಜನ್ಯನ ವಿರುದ್ಧ ಯಾರೆಲ್ಲ ಹೋಗಿದ್ದಾರೆ ನೆಕ್ಸ್ಟ್ ಡೇನೆ ಅವರು ನೆಲಕ್ಕೆ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಎದ್ದು ಬರಲೇ ಇಲ್ಲ. ಎಷ್ಟೊಂದು ಕಾರ್ಯಕ್ರಮ ಆಯಿತು, ಎಷ್ಟೊಂದು ಜನ ಸೌಜನ್ಯನ ವಿರುದ್ಧವಾಗಿ ಮಾತಾಡ್ತಾ ಇದ್ರು, ಎಲ್ಲೋದ್ರು ಅವರು? ಯಾರಾದ್ರೂ ಈಗ ಮಾತಾಡೋದನ್ನು ನೋಡಿದ್ರಾ? ಸೌಜನ್ಯನ ಪರವಾಗಿ ಯಾರೆಲ್ಲ ಮಾತಾಡ್ತಾ ಇದ್ರೆ ಅವರ ವಾಯ್ಸ್ ಡಬಲ್ ಆಗಿದೆ ಈಗ. ಸೌಜನ್ಯನ ವಿರುದ್ಧ ಹೋದವರು ಯಾರು ಕೂಡ ಇಲ್ಲ. ನಳಿನ್ ಕುಮಾರ್ ಕಟೀಲ್ರವರು ಒಂದು ಕೂಡ ಮಾತೆತ್ತಿಲ್ಲ, ಸೀಟ್ ಸಿಗ್ಲಿಲ್ಲ. ಸದಾನಂದ ಗೌಡ್ರು ಆ ಟೈಮಲ್ಲಿ ಇದ್ರು, ಏನೂ ಇಲ್ಲ. ಈಗ ನೋಡಿ ಅವರ ಪರಿಸ್ಥಿತಿ. ಸೊ ಹಾಗಾಗಿ ಕೈ ಮುಗಿದು ಕೇಳುವಂಥದ್ದು, ನೋಟ ಅಭಿಯಾನ ಮಾಡಿ.